ಹೌದು, ಜೊತೆಲೇ ಇರೋಣ ಅಭಿಮಾನಿಗಳೇ, ಯಾವಾಗಲೂ ಹೀಗೆ ಜೊತೆಲೇ ಇರೋಣ.
Honda Activa ಈ ಬ್ಯಾಕ್ಲೈಟ್ ಹಿಂದೆಯಿಂದ ಒಂದು ಬಲ್ಬ್ ಇದೆ ನೋಡಿ. ಈ ಮೀಟರ್ ಒಳಗಡೆ ಬಲ್ಬ್ ಏನಾರು ವರ್ಕ್ ಆಗ್ತಿಲ್ಲ ಅಂದರೆ ಹೆಂಗೆ ರೀಪ್ಲೇಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಮಾಡೋದು ಇದೇ ಥರ. ಇದು 6G ನಾವು ಮಾಡ್ತಾ ಇರೋದು. 1 2 3 4 and 1 in the front below this headlight ಇಂದ ಈ ಹೆಡ್ಲೈಟ್ ಕೆಳಗಡೆ ಒಂದು ಕಾಣಿಸ್ತಿರ್ಬೋದು ನಿಮಗೆ. ಈ 5 ಸ್ಕ್ರೂಸ್ ರಿಮೂವ್ ಮಾಡಿದ್ರೆ ಈ ಮಾಸ್ಕ್ ಬರುತ್ತೆ. ಈ ಬಲ್ಬ್ ಇದೆಯಲ್ಲ, ಸೊ ಇದೇ ಬ್ಯಾಕ್ಲೈಟ್ ಬಲ್ಪು. ಈ 6Gಲಿ 2 ಬಲ್ಬ್ ಬರುತ್ತೆ, ನಮ್ಮ 3Gಲೆಲ್ಲ ಒಂದೇ ಬಲ್ಬ್ ಬರುತ್ತೆ. ಈ ಬಲ್ಬ್ ಬರ್ನ್ ಆಗಿರೋದಕ್ಕೇ ಅಲ್ಲಿ ಮೀಟರ್ ಬ್ಯಾಕ್ಲೈಟ್ ಆಗ್ತಾಯಿಲ್ಲ. ಈ ಬಲ್ಬ್ ರೀಪ್ಲೇಸ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಮಾಸ್ಕ್ ರಿಮೂವ್ ಆಗ್ತಾಯಿದೆ. 5 ಸ್ಕ್ರೂ ಬಿಚ್ಚೋದ್ಮೇಲೆ ಮಾಸ್ಕ್ ಹೊರಗಡೆ ಬರುತ್ತೆ. ಇದು ಮೀಟರ್ ಬೋರ್ಡು. 2 ಲೈಟ್ ಇದೆ ಅಂದೆ, ನಿನ್ನೆ ಒಂದು ಲೈಟ್ ರೀಪ್ಲೇಸ್ ಮಾಡಿದ್ದೀವಿ, ಇವತ್ತು ಈ ಕಡೆದು ಮಾಡಬೇಕು. ಇದೇ ಲೈಟ್,
ಎರಡು ತೆಗಿ, ಎರಡು ತೆಗಿ, ಎರಡು ತೆಗಿ, ಇದು ತೆಗಿ, ಎರಡು ತೆಗಿ, ನಿಂದು ಕೊಡ್ತೀನಿ ಅದು.
ಈ ಬಲ್ಬ್ನೇ ನಾವು ರೀಪ್ಲೇಸ್ ಮಾಡಬೇಕು. ಇವಾಗ ಮೀಟರ್ ಬೋರ್ಡ್ ಬಿಚ್ಚಿದ್ದೀವಿ. ಈ ಕಡೆ ಬ್ಯಾಕ್ ಲೈಟ್ ವರ್ಕ್ ಆಗ್ತಾ ಇದೆ, ಈ ಕಡೆ ವರ್ಕ್ ಆಗ್ತಾ ಇಲ್ಲ. ಇದು ನಿನ್ನೆ ಚೇಂಜ್ ಮಾಡಿದ್ವಿ, ಎರಡು ಕಡೆ ಬರ್ತಾ ಇರಲಿಲ್ಲ. ತೋರಿಸ್ತೀನಿ. ಸೊ ಇಲ್ಲಿ ಫಸ್ಟ್ನೇ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಬ್ಯಾಕ್ ಲೈಟು ರೈಟ್ ಸೈಡ್ದು, ಸಾರಿ ಲೆಫ್ಟ್ ಸೈಡ್ದು. ರೈಟ್ ಸೈಡ್ದು ಓ ಕಷ್ಟ ಐತಿ ತೋರ್ಸೋದು. ಇದು ಅನ್ಕೊಂಡು ತೆಗ್ದೆ ನಾನು ಅವಾಗಲೇ. ಆ್ಯಕ್ಚುಲಿ ಅದು ಇಂಡಿಕೇಟರ್ದು, ಇದು ಇಂಜಿನ್ ಲೈಟ್ದು. ಅದ್ರ ಪಕ್ಕ ಇಲ್ಲಿದೆ ನೋಡಿ, ತೆಗ್ದಿದ್ದೀನಿ ಆಲ್ರೆಡಿ. ಇದು ಬಂದು ಸೆಕೆಂಡ್ ಬ್ಯಾಕ್ ಲೈಟ್. ಇದು ಬರ್ನ್ ಆಗಿದೆ ಪೂರ್ತಿ. ಸೊ ಇದನ್ನು ರೀಪ್ಲೇಸ್ ಮಾಡ್ತೀನಿ. ತಗೋ
ಎಷ್ಟು ಬಿಡು.
ಹಾಕೋದು. ಸೊ ಈಗ ರೀಪ್ಲೇಸ್ ಮಾಡ್ತೀನಿ ನೋಡಿ. ಇಲ್ಲೊಂದು ಬ್ಯಾಕ್ ಲೈಟ್ ಇದೆ, ಇದು ಈ ಸೈಡ್ ಬರುತ್ತೆ. ಇಲ್ಲೊಂದು ಆಲ್ರೆಡಿ ಆನ್ ಆಗಿದೆ. ಇವಾಗ ಕನೆಕ್ಟ್ ಮಾಡ್ತಾರೆ ನೋಡಿ. ನೋಡಿ ತೆಗಿ, ಹೊರಗಡೆ ತೆಗಿ ನೋಡಿ, ಹೋಯ್ತು. ಕನೆಕ್ಟ್ ಮಾಡು ನೋಡಿ. 6Gಲೆಲ್ಲ ಈ ಥರ 2 ಬಲ್ಬ್ಸ್ ಬರುತ್ತೆ, ಈ ಸೈಡ್ ಒಂದು, ಈ ಸೈಡ್ ಒಂದು. 3Gಲಿ ಸಿಂಗಲ್ ಬಲ್ಬ್ ಮಾತ್ರ ಬರುತ್ತೆ. ಸೊ ನೀವು ಜೊತೆಗೆ ಏನೇನು ಚೇಂಜ್ ಮಾಡ್ಕೊಬಂದು, ಈ ಇಂಡಿಕೇಟರು, ಈ ಇಂಡಿಕೇಟರು, ಹೈ ಬೀಮು, ಈ ಕಡೆ ಇಂಜಿನ್ ಮ್ಯಾಲ್ ಫಂಕ್ಷನ್ ಲೈಟು, ಈ 4 ಪ್ಲಸ್ 2 ಬ್ಯಾಕ್ ಲೈಟು ಎಲ್ಲ ಬರೋದು ಈ ಬಲ್ಬ್ ಮಾತ್ರನೇ. ಮಾಸ್ಕ್ ಬಿಚ್ಚಬೇಕಾಗುತ್ತೆ, ಬಲ್ಬ್ ರೀಪ್ಲೇಸ್ ಮಾಡಬೇಕಾಗುತ್ತೆ. ನೋಡ್ಬೋದು ಇವಾಗ ಇಲ್ಲೊಂದು ಬಲ್ಬ್ ಇದೆ, ಒಳಗಡೆ ಹಾಕ್ತೇವೆ.
ಜಸ್ಟ್ ಪುಷ್ ಮಾಡಬೇಕು, ಹೊರಗಡೆ ಪುಲ್ ಮಾಡಬೇಕು ಈ ಕನೆಕ್ಟರ್ನ. ಬಲ್ಪ್ ಹಿಂಗೆ ಪುಲ್ ಮಾಡಿದ್ರೆ ಹೊರಗಡೆ ಬರುತ್ತೆ. ಮತ್ತು ಹಾಕೋದು ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ. ಬಲ್ಪು ಈ ಸ್ಲಾಟ್ ಇದೆಯಲ್ಲ, ಹಾಕಿ ಅದ್ರ ಕರೆಕ್ಟ್ ಸ್ಲಾಟ್ ಒಳಗಡೆ ತಳ್ಳಬೇಕು. ಇದ್ರ ಸ್ಲಾಟ್ ಇಲ್ಲಿದೆ ನೋಡಿ, ಈಗ ಎಲ್ಲ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿ. ವೆದರ್ ಸೀಲ್ ಇದೆ, ನೀರೇನು ಹೋಗಲ್ಲ. ರೀಇನ್ಸ್ಟಾಲೇಷನ್ ಸೇಮ್ ಪ್ರೊಸೆಸ್, ಮಾಸ್ಕ್ ಕೂರಿಸಿ ಸ್ಕ್ರೂಸ್ ಹಾಕಿ ಸರ್. ಪಾಯಿಂಟ್ ಹೇಳೋದು ಮರ್ತೋದೆ, 5 ಸ್ಕ್ರೂ ಅಷ್ಟೇ ಅಲ್ಲ, ಒಂದು ಮೊಬೈಲ್ ಪ್ಯಾನಲ್ ಥರ ನೀವು ನೋಡ್ಬೋದು. ಸಣ್ಣ ಸಣ್ಣ ಲಾಕ್ಸು, ಎಲ್ಲ ಕಡೆ ಪ್ಲಾಸ್ಟಿಕ್ ಲಾಕ್ಸ್ ಇರುತ್ತೆ. ಮೇಯ್ನು ಈ ಎಡ್ಜಸ್ಸು ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲೆಲ್ಲ ಲಾಕ್ ಆಗುತ್ತೆ. ಅದೇ ಥರ ಬಂದರೆ ಈ ಕಡೆ ಕೇಬಲ್ ಎಲ್ಲ ನೋಡ್ಕೋಬೇಕು. ಒಂದ್ಸಲಿ ಇವೆರಡರ ಮಧ್ಯೆ ಕೇಬಲ್ ಸಿಗಾಕೊಳ್ಳುತ್ತೆ, ಇಲ್ಲ ಈ ಪ್ಯಾನಲ್ ಒಂದು ಕೆಳಗೆ ಬಂದಿರುತ್ತೆ. ಸೊ ಲಾಕ್ಸ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ಕ್ರೂ ಟೈಟ್ ಮಾಡೋಕ್ಕೆ ಮುಂಚೆ. ಎಲ್ಲ ಲಾಕ್ಸ್ ಪ್ಯಾನಲ್ ಕೂತಿದೆ ಪ್ಲೇಸಲ್ಲಿ ಅಂದಮೇಲೆ ಸ್ಕ್ರೂ ಟೈಟ್ ಮಾಡ್ಕೊಳ್ಳಿ. ಮತ್ತು ಮಿರರ್ ಬಿಚ್ಚಬೇಕಾಗುತ್ತೆ, ಮಿರರ್ ಇರೋರು ಈ ಪ್ರೋಸೆಸ್ಗೆ ಮಾಸ್ ತೆಗಿಯೋಕ್ಕೆ ಮಿರರ್ ಬಿಚ್ಚಿದ್ದೀವಿ. ಮಿರರ್ ಬಿಚ್ಚಿದ್ಮೇಲೆ ಸೇಮ್ ಕ್ಲಾಕ್ ವೈಸಲ್ಲಿ ಮತ್ತೆ ಮಿರರ್ ಟೈಟ್ ಮಾಡ್ಕೊಳ್ಳಿ. ಸೊ ರೀಪ್ಲೇಸ್ ಆಗಿದೆ. ನಿಮ್ಗೆ ಇನ್ನೊಂದು ಆಪ್ಷನ್ ಇದೆ, ಎಲ್ಲೋ ಬದಲು ವೈಟ್ ಬೇಕಂದರೆ ನೀವು ಹಾಕ್ಬೋದು. ನಾನು 3Gಗೆ ಹಾಕಿದ್ದೀನಿ, ತೋರಿಸ್ಬೋದು. ಬೆಳಕಲ್ಲಿ ಸ್ವಲ್ಪ ಕಾಣಿಸಲ್ಲ, ಇದು ಕಾಣಿಸ್ತಿದೆ ಅನ್ಕೊಂತೀನಿ. ಜಸ್ಟ್ ಸೆಕೆಂಡ್ ನೋಡ್ಬೋದು ನೀವು. ಎಲ್ಲೋ ಬದಲು ವೈಟ್ ಹಾಕಿದ್ದೀನಿ. ಅಟ್ the same time ಮುಂದೆ ಒಂದು DRL ಬರುತ್ತೆ ಸಣ್ಣದು, ಅದು ವೈಟ್ ಹಾಕಿದ್ದೀನಿ. ಸೊ ರಿಪ್ಲೇಸ್ ಮಾಡ್ಕೋಬೇಕಾದ್ರೆ ಎಲ್ಲೋ ಬದಲು ವೈಟ್ ಹಾಕೊಳ್ಳೋದು ಒಂದು ಆಪ್ಷನ್ ಇದೆ.